ಭಗವದ್ಗೀತೆ ಅನ್ನೋದು ಒಂದು ಧರ್ಮ ಗ್ರಂಥ ಅನ್ನೋದಕ್ಕಿಂತ ಜೀವನ ನಡೆಸಲಿಕ್ಕೆ ಬಹಳ ಮುಖ್ಯವಾದ ಒಂದು ಗ್ರಂಥ ಅಂತಾನೆ ಹೇಳ್ಬೋದು. ಈಗ ಭಗವದ್ಗೀತೆ ಓದಬೇಕು ಅಂತಂದ್ರೆ ಇಷ್ಟೊತ್ತಿಗೆ ಎದ್ದು ಹೋಗ್ಬೇಕು, ಇಂಥ ಮೂಲೆಯಲ್ಲೇ ಕುತ್ಕೊಂಡು ಓದಬೇಕು, ಸ್ನಾನ ಮಾಡ್ಕೊಂಡೇ ಓದಬೇಕು, ಈ ತರ ಬಹಳಷ್ಟು ರೂಲ್ಸ್ ಕಟ್ಟುಪಾಡುಗಳಿರೋದ್ರಿಂದ ಬಹಳಷ್ಟು ಜನ ಭಗವದ್ಗೀತೆನ ಎತ್ಕೊಳ್ಳೋದೇ ಇಲ್ಲ. ಅಲ್ಲೊಂದು ಭಯ ಇದೆ ಅವರಲ್ಲಿ.
ಭಗವದ್ಗೀತೆ ಒಂದನ್ನು ಯಾವಾಗ ಬೇಕಾದರೂ ಓದ್ಬೋದು. ಮನೆಯಲ್ಲಿ ಅಶೌಚ ಅಂತ ಆಗಿರುತ್ತೆ, ಅಂದರೆ ಯಾರಿಗಾದ್ರೂ ಮೃತ್ಯು ಆಗಿದ್ರು ಸಹ ಭಗವದ್ಗೀತೆ ಓದ್ತೀವಿ. ಸೂತಕ ಅಂತೀವಿ, ಪಾತಕ ಅಂತೀವಿ. ಅಂದರೆ ಒಂದು ಮಗು ಹುಟ್ಟಿದಾಗಲೂ ಅಥವಾ ಯಾರಾದರೂ ಮನೆಯಲ್ಲಿ ತೀರ್ಕೊಂಡಾದರೂ ಕೂಡ ಭಗವದ್ಗೀತೆ ಓದ್ಬೋದು. ದಿನ ಪ್ರತಿನಿತ್ಯ ಓದ್ಬೋದು. ಯಾವಾಗ ಬೇಕಾದರೂ ಭಗವದ್ಗೀತೆಯನ್ನು ಓದ್ಬೋದು. ಬೆಳಗ್ಗೆ ಎದ್ದ ಕೂಡಲೇ ಕೂಡ ಕೇಳ್ಬೋದು. ನೀವು ಸ್ನಾನ ಗೀನ ಮಾಡ್ಕೊಂಡೇ ಮಾಡಬೇಕು ಅನ್ನೋದು ಖಂಡಿತ ಇಲ್ಲ. ಯಾಕೆಂದರೆ ಅದೇ ಮನಸ್ಸನ್ನು ಶುದ್ಧಿ ಮಾಡ್ತಕ್ಕಂಥದ್ದು. ಆದ್ದರಿಂದ ಶುದ್ಧವಾಗಿ ಕೂತ್ಕೊಂಡು ಭಗವದ್ಗೀತೆ ಓದ್ತೀನಿ ಅಂತ ಅನ್ಕೋಬೇಡಿ. ಭಗವದ್ಗೀತೆ ಓದಿದ್ರೆ ಶುದ್ಧರಾಗ್ತೀವಿ.